ಇದು ವಿಡಿಯೋದ ಮೂರನೇ ಭಾಗ. ಈ ಮೂರನೇ ಭಾಗವನ್ನು ವೀಕ್ಷಿಸಿ. ಯಾವುದಾದ್ರೂ ಒಂದು ಅಕಾಲಿಕ ಮೃತ್ಯು ಆಗಿರುತ್ತೆ. ಆ ಅಕಾಲಿಕ ಮೃತ್ಯು ಆಗಿರ್ತಕ್ಕಂಥ ಜಾಗದಲ್ಲಿ ಹೋಗಿ ಊಟವನ್ನು ಮಾಡ್ತಕ್ಕಂಥದ್ದು ಯಾರಿಗೆ ಗೊತ್ತಾಗುತ್ತೆ? ಈ ಜಾಗದಲ್ಲಿ ಅಕಾಲಿಕ ಮೃತ್ಯು ಆಗಿದೆ, ನಾನು ಇಲ್ಲಿ ಬಂದು ಊಟ ಮಾಡಬಾರ್ದು, ತಿಂಡಿ ಮಾಡಬಾರ್ದಂತ. ಹಂಗೆ ಯಾರು ಹೋಗೋದಿಲ್ಲ ಅನ್ಕೋಬೇಡಿ. ಪ್ರವಾಸಕ್ಕೆ ಹೋಗಿರ್ತೀರ, ಪಾರ್ಕಿಗೆ ಹೋಗಿರ್ತೀರ, ಅಥವಾ ಯಾವುದೋ ಒಂದು ಆಟ, ಮೈದಾನ, ಕ್ರೀಡೆ, ಚಟುವಟಿಕೆ ಅಂತ ಹೋಗಿರ್ತೀರ, ಅಥವಾ ಎಲ್ಲೋ ಒಂದು ತಾಣಗಳನ್ನು ನೋಡ್ಕೊ ಬರ್ಬೇಕಂತ ಹೋಗಿರ್ತೀರ, ಅಥವಾ ನೀವೇ ಯಾವುದೋ ಒಂದು ದೇವರ ದರ್ಶನಕ್ಕೆ ಹೋಗ್ತಾ ಇದ್ರಿ, ಮದುವೆಗೆ ಹೋಗಿದ್ರಿ, ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರಿ. ಆ ಸಂದರ್ಭದಲ್ಲಿ ಮಧ್ಯದಲ್ಲಿ ತಿನ್ಬೇಕು ಅನ್ನೋ ಒಳ್ಳೆ ಮರ ಸೊಂಪಾಗಿತ್ತು, ತಣ್ಣ ಗಾಳಿ ಬೀಸ್ತಾ ಇದೆ, ವಾತಾವರಣ ಪ್ರಶಾಂತವಾಗಿತ್ತು, ಆದರೆ ಅಲ್ಲೇ ಪಕ್ಕದಲ್ಲಿ ಯಾರೋ ಸುತ್ತೋಗ್ಬಿಟ್ಟಿದ್ದಾರೆ. ಅದು ನಿಮ್ಗೆ ಗೊತ್ತಿಲ್ಲ. ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಹಾನಿಯಾಗಿದೆ ಅಂತ? ಅಂಥ ಸಂದರ್ಭದಲ್ಲಿ ದೂಷಿತ ಆತ್ಮಗಳ ಸೇರ್ಪಡೆ ಆಹಾರದ ಮೂಲಕನೋ, ಸ್ಪರ್ಶದ ಮೂಲಕನೋ, ಅಥವಾ ಅಲ್ಲಿ ಶೌಚಾಲಯ ಶೌಚವನ್ನು ಮಾಡುವ ಕಾರಣದಿಂದ, ಅಥವಾ ಉಗಿಯುವ ಕಾರಣದಿಂದ, ಥೂ ಅಂತ ಉಗಿತಾರೆ. ಸಹಜವಾಗಿ ಯಾರು ಹೊರಗಡೆ ಇದ್ದಂಥ ಪಕ್ಷದ ಏನಾದ್ರು ಒಂದು ಕಾರಣಕ್ಕೆ ಹಂಗೆ ಮಾಡ್ತಾರೆ. ಸ್ಮೋಕ್ ಮಾಡೋರು ಉಗಿತಾರೆ, ಈ ಎಲೆ ಅಡಿಕೆ ಹಾಕ್ತಕ್ಕಂಥವ್ರು, ಈಗೆಂತ ಬೀಡ ಹನ್ಸು ಅದು ಇದು ಅಂತ ಏನೇನು ಬಂದವೆ ಅದನ್ನು ಹಾಕ್ತಕ್ಕಂಥವ್ರು ಕೂಡ ಉಗಿತಾರೆ. ಆ ಸಂದರ್ಭದಲ್ಲಿ ಸೇರಿಸ್ತಾರೆ. ಇದೊಂದು ಪ್ರವಾಸಕ್ಕೆ ಸಂಬಂಧಪಟ್ಟಂತ ಆಯ್ತು. ಇನ್ಯಾವುದೋ ಮಾರ್ಗದಲ್ಲಿ ಸತ್ತೋಗಿರ್ತಕ್ಕಂಥವರ ಜಾಗಗಳಿಗೆ, ತಾಣಗಳಿಗೆ ಪದೇ ಪದೇ ಹೋಗ್ತಕ್ಕಂಥ ಅವ್ರ ಮನೆಗೆ ಯಾರು, ಅವ್ರ ಕುಟುಂಬದಲ್ಲೆಲ್ಲ ಚೆನ್ನಾಗಿರ್ತಾರೆ, ಯಾರಿಗಾದ್ರೂ ಆರೋಗ್ಯ ಸರಿ ಇಲ್ದಂಗೆ ಮಾಡೋದು. ಆ ಸಂದರ್ಭದಲ್ಲಿ ಎಲ್ಲಿ ರೋಗ ರುಜಿನಗಳು ಕೂಡಿರ್ತಾವೆ, ಆತ್ಮಗಳ ಹಾವಳಿ ಇರ್ತಾವೆ, ಅಂಗಾಂಗಗಳು ಹಾಳಾಗಿರ್ತಾವೆ, ದೂಷಿತ ಜಾಗಗಳು ಕೆಟ್ಟು ಹೋಗಿರ್ತಾವೆ, ಕುಕರ್ಮಗಳನ್ನು ಮಾಡಿರ್ತಾರೆ, ಹಾನಿಕಾರಕ ಸ್ಥಿತಿ ಲಭ್ಯವಾಗಿರುತ್ತೆ, ವಾತಾವರಣ ಎಲ್ಲವೂ ಕೂಡ ಕಲುಷಿತ. ಅಂಥ ಜಾಗಗಳಿಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು, ಮನುಷ್ಯರಿಗೆ ಹುಷಾರಿಲ್ಲ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು, ಅಡ್ಮಿಟ್ ಆಗ್ತಕ್ಕಂಥದ್ದು, ಇರ್ತಕ್ಕಂಥದ್ದು, ಅಲ್ಲೇ ಶೌಚಾದಿ ಕ್ರಿಯೆಗಳಿಗೂ ಹೋಗಿ ಬರ್ತಕ್ಕಂಥದ್ದು, ಊಟ ತಿಂಡಿಯನ್ನು ತಿಂತಕ್ಕಂಥದ್ದು, ಸ್ನಾನ ಇತ್ಯಾದಿಗಳನ್ನು ಕೂಡ ಮಾಡ್ತಕ್ಕಂಥ. ಪಾಪ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಇದು ತಾಂತ್ರಿಕ ಕಾರ್ಯದಿಂದ ಆಗ್ತಾ ಇದೆ ಅಂತ? ಮನುಷ್ಯನನ್ನಂತ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥದ್ದು, ಅಂಥ ಸಂದರ್ಭಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಇದೆಲ್ಲ ನಿಗೂಢ ಕಾರ್ಯಗಳು ತಾಂತ್ರಿಕ ವಿಭಾಗದಲ್ಲಿ. ಯಾರಿಗೆ ಗೊತ್ತಾಗುತ್ತೆ ಇದು ಕುಟಿಲತೆ ಅಂತ? ಅಷ್ಟು ಸುಲಭವಾಗಿ ಪತ್ತೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಈಗ ಮನೆಗೆ ಯಾರಿಗಾರು ಹುಷಾರಿಲ್ಲ, ಆರೋಗ್ಯ ಸರಿ ಇಲ್ಲ, ಆ ಜಾಗಗಳಲ್ಲಿ ಯಾವುದೋ ಒಂದು ಆಯಸ್ಸು ಮುಗ್ದೋಗಿತ್ತು ಸತ್ತೋದ್ರು, ಅಥವಾ ವಿಷ ಹಾಕಿದ್ರು ಸತ್ತೋದ್ರು, ಯಾರು ಕೊಲೆ ಮಾಡ್ಕೊಂಡು ಸತ್ತೋಗಿದ್ರು, ಬಿದ್ದೇಟ್ ಮಾಡ್ಕೊಂಡು ಸತ್ತೋಗಿದ್ರು, ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ರು, ಏನೇನೋ ಒಂದು, ಈ ಬಾಣಂತಿಯರು ಸತ್ತೋಗಿದ್ರು, ಡಿಲಿವರಿ ಆಗ್ತಕ್ಕಂಥ ಸಂದರ್ಭ ಏನೇನೋ ಒಂದಾಗಿ ಸತ್ತೋಗಿದ್ರು.
ಅಂಥ ಸಂದರ್ಭಗಳಲ್ಲಿ ಅವ್ರು ಅಲ್ಲೇ ಇರ್ತಕ್ಕಂಥದ್ದು, ಊಟ ತಿಂಡಿ ಎಲ್ಲ ಕಾರ್ಯ ಮಾಡ್ತಾರೆ. ದೇಹ ಕಲುಷಿತ ಕಲುಷಿತ, ಜೀವ ಕಲುಷಿತ ಕಲುಷಿತ. ಆ ಸಂದರ್ಭದಲ್ಲಿ ಅವ್ರಿಗೆ ಸೇರ್ಸಾಯ್ತು. ಆ ಸಂದರ್ಭ ನೋಡ್ಕೊಂಡು ಎಲ್ಲರಿಗಾಗೋದಿಲ್ಲ. ಕುಟಿಲತೆಯನ್ನು ಯಾರು ಮಾಡಿರ್ತಾರೆ ಅವರನ್ನು ಹೇಗೆ ಅಲ್ಲಿಗೆ ಅಂಥ ಜಾಗಗಳಿಗೆ ತಗೋಗ್ತಾರೆ. ಈಗ ತಂತ್ರ ಮಂತ್ರ ಮಾಡಿರ್ತಕ್ಕಂಥ ಜಾಗಗಳಿಗೆ ಹೋಗ್ತಾರೆ. ಎಲ್ಲಿ ಸಾವು ನೋವಾಗಿರುತ್ತೆ, ಎಲ್ಲಿ ಅವ್ರ ಕುಟುಂಬದವ್ರನ್ನೆಲ್ಲರನ್ನೂ ಕೂಡ 1 2 3 ಈ ಥರ ಸೀರಿಯಲ್ ಪ್ರಕಾರ ಉಣಿರ್ತಾರೆ. ಅಲ್ಲಿಗೆ ಹೇಗಾದರೂ ಹೋಗಿ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು. ಈ ರೀತಿಯಾದಂಥ ಎಷ್ಟು ಕುಟಿಲ ಮಾರ್ಗಗಳಲ್ಲಿ ಅವು ಮನುಷ್ಯರನ್ನ ಅಂಥ ಜಾಗಗಳಿಗೆ ತೆಗೆದು ಕೊಂಡೊಯ್ಕೊಂಡು ತಲುಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಯಾವುದೋ ಒಂದು ಘಟನಾವಳಿಗಳು ಜರುಗಿರ್ತವೆ ಜೀವಕ್ಕೆ ಸಂಬಂಧಪಟ್ಟಂತೆ, ಅಲ್ಲಿ ವಿಸಿಟ್ ಮಾಡ್ತಕ್ಕಂಥದ್ದು ನೋಡಲಿಕ್ಕೆ ಅಂತ. ಈಗ ಊರು ಮನೆಯವರು, ಹೊರಗಡೆಯವರು, ಪರಿಚಯದವರು, ಈಗೆಲ್ಲ ಯಾವುದೋ ವಿಭಾಗದಲ್ಲಿ ಸೆಲೆಬ್ರಿಟಿಗಳು ಅಂತ ಆಗಿದ್ರೆ ಅಲ್ಲಿ ಹೋಗಿ ನೋಡೋಕೆ ಹೋಗೋದು. ಏನಾದರೂ ಒಂದು ಕಾರಣ, ಆ ಕಾರಣದಲ್ಲಿ ಸಕಾರಾತ್ಮಕತೆ ಇರುತ್ತೆ, ಆದರೆ ಆಗೋದೆಲ್ಲವೂ ಕೂಡ ಹಾನಿಕಾರಕನೇ. ಮನುಷ್ಯನಿಗೆ ಇದೆಲ್ಲ ಸಹಜ, ಇದೆಲ್ಲ ಕಾಮನ್ ಅನ್ಸುತ್ತೆ. ಆದರೆ ಅದ್ರ ಹಿಂದೆ ಇರೋದು ತಾಂತ್ರಿಕ ಪಿತೂರಿಗಳನ್ನು ನಾನು ಇಲ್ಲಿ ಹೇಳ್ತಾ ಇರೋದು. ಇದೆಲ್ಲರ ಜೊತೆ ನಡೆಯೋದಿಲ್ಲ, ಯಾರ ಜೊತೆ ಪಿತೂರಿ ಆಗಿರುತ್ತೆ ಅದು ವಿಶೇಷವಾಗಿ ಅಸೂಹೆಯಲ್ಲಿ, ಜಲಸಿ, ಹೊಟ್ಟೆ ಕಿಚ್ಚಿನಲ್ಲಿ ಆಗ್ತಕ್ಕಂಥ ಕಾರ್ಯಗಳಿದೆಲ್ಲ ಯಾರಿಗಾಗುತ್ತೆ? ಒಳ್ಳೆಯವರಿಗೆ. ಒಳ್ಳೆಯವ್ರನ್ನ ಬಾಧೆಗೆ ಒಳಪಡಿಸ್ತಕ್ಕಂಥದ್ದು, ಬಲವಂತವಾಗಿ ಅವರನ್ನ ಆ ರೀತಿಯಾಗಿ. ಇನ್ನು ಇತ್ಯಾದಿ ಹೋಟೆಲ್ ಇತ್ಯಾದಿಗಳಲ್ಲಿ ಅಲ್ಲಿ ಮಾಡಬಾರ್ದ ಕೆಲಸಗಳನ್ನು ಮಾಡಿದ್ರೆ, ರೆಸಾರ್ಟ್ಗಳಲ್ಲಿ ಮಾಡಬಾರ್ದ ಕೆಲಸ ಮಾಡಿದರೆ, ಇನ್ಯಾವ್ಯಾವುದು ಎಂದೆಂಥ ಜಾಗಗಳೆಲ್ಲ ಏನೇನಿದ್ದಾವೆ ಅಲ್ಲೆಲ್ಲ ಮಾಡಬಾರ್ದ ಕೆಲಸ ಆಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಕೊಲೆ ಆಗಿರ್ತಾರೆ, ಇನ್ನೇನೋ ಆಗಿರ್ತಾರೆ, ವ್ಯಭಿಚಾರ ಕೆಲಸ ಕಾರ್ಯಗಳೆಲ್ಲ ನಡೆದಿರ್ತವೆ, ಆತ್ಮದ ಹಾವಳಿಗಳಿರ್ತವೆ, ಬೇಕಾದಷ್ಟು ಘಟನೆಗಳು ನಡೆದಿರ್ತವೆ ಕಲುಷಿತ ಜಾಗ. ಅಲ್ಲಿ ಹೇಗಾದರೂ ಹೋಗಿ ಉಳಿಯುವಂತ ಮಾಡೋದು. ಪ್ರವಾಸಕ್ಕಂತ ಹೋಗಿರ್ತಾರೆ, ಇನ್ಯಾವ ಕಾರಣಕ್ಕೆ ಅಂತ ಹೋಗಿರ್ತಾರೋ, ಏನಕ್ಕಾದ್ರೂ ಸರಿಯೇ, ಒಟ್ಟಾರೆಯಾಗಿ ಮನುಷ್ಯರನ್ನ ಕಲುಷಿತಗೊಳಿಸ್ಬೇಕು. ಅಥವಾ ಮಾತಿನ ಮೂಲಕ, ಸಂಕಲ್ಪದ ಮೂಲಕ ಆ ಜೀವಕ್ಕೆ ಒಂದು ರೀತಿಯಾಗಿ ವೇದನೆ ಸಂಕಟಗಳನ್ನ ತರ್ತಕ್ಕಂಥ ಆ ಸೆಲ್ಗಳನ್ನು ಪರಿವರ್ತಿಸ್ಬೇಕು, ದೂಷಿತ ಆತ್ಮಗಳನ್ನು ಸೇರ್ಪಡೆ ಮಾಡಬೇಕು. ಇಂತಹ ಬೇಕಾದಷ್ಟು ಕಾರ್ಯಗಳೆಲ್ಲವೂ ಕೂಡ ಜರುಗ್ತವೆ. ಇದೆಲ್ಲವೂ ಕೂಡ ತಾಂತ್ರಿಕ ಕ್ರಿಯೆಯಲ್ಲಿ ಕುಟಿಲತೆಯ ಕಾರಣದಿಂದ ಜರುಗ್ತಕ್ಕಂಥದ್ದು, ಸಹಜವಾಗಿ ಜರುಗ್ತಕ್ಕಂಥದ್ರ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇಲ್ಲ. ಪಿತೂರಿ ಹೇಗೆ ನಡೆಯುತ್ತೆ ಅಂತ.
ಈ ಮನುಷ್ಯ ಬಳಸಿರ್ತಕ್ಕಂತಹ ಈ ದೂಷಿತ ವಸ್ತುಗಳೆಲ್ಲ ಏನಿರುತ್ತೆ ಎಲ್ಲ ಕಡೆ ಒಂದ್ ಕಡೆ ತಗೊಂಡೋಗಿ ಸಂಗ್ರಹ ಮಾಡ್ತಾರೆ ನೋಡಿ, ಅಂಥ ಜಾಗಗಳಲ್ಲಿ ಕೆಲಸ ಕಾರ್ಯವನ್ನು ಮಾಡುವಂತ ಮಾಡ್ತಕ್ಕಂಥದ್ದು. ಅಥವಾ ಯಾವುದಾದ್ರೂ ಒಂದು ಗಲಾಟೆ ಘರ್ಷಣೆಗಳನ್ನಾದ್ರೂ ನಿರ್ಮಾಣ ಮಾಡಿ ಅಲ್ಲಿ ಒಂದು ದಿನ ಎರಡು ದಿನ ನಾದ್ರೂ ಕೂಡ ಯಾವುದೊಂದು ಕಾರಣಕ್ಕೆ ಈಗ ಒಂದು ಕಂಪ್ಲೇಂಟ್ ಕೊಟ್ಟರು, ಇನ್ವೆಸ್ಟಿಗೇಷನ್ ಅಂತ ಹೋಗ್ಬೇಕು, ಮಾಜರ್ ಅಂತ ಹೋಗ್ಬೇಕು, ಅಥವಾ ಏನಾದರೂ ಒಂದು ವೀಕ್ಷಣೆಗೆ ಅಂತ ಹೋಗ್ಬೇಕು, ಸಾಕ್ಷಿಯನ್ನು ಕಲೆ ಹಾಕ್ಲಿಕ್ಕೆ ಅಂತ ಹೋಗ್ಬೇಕು, ಯಾವುದೋ ಒಂದು ರೂಪಕ್ಕೆ ಒಬ್ಬ ಮನುಷ್ಯ ಹೋಗ್ಲೇಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಕುಟಿಲತೆಯಿಂದ ಅಂತ ದೂಷಿತ ವಾತಾವರಣದಲ್ಲಿ ಇರಿಸ್ತಕ್ಕಂಥದ್ದು. ಟೋಟಲಿ ಹೇಳ್ಬೇಕಂದ್ರೆ ಆತ್ಮಗಳ ಹಾವಳಿ ಇರ್ತಕ್ಕಂಥ ದೂಷಿತ ಜಾಗಗಳಿಗೆ ಮತ್ತು ದೂಷಿತವಾಗಿ ಸಂಪಾದನೆ ಮಾಡಿರ್ತಕ್ಕಂತಹ ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಜಾಗಗಳಾಗಿರ್ಬೋದು, ವಸ್ತುಗಳಾಗಿರಬಹುದು, ತಿಂಡಿ ತಿನಿಸುಗಳೇ ಆಗಿರಬಹುದು, ಈ ರೀತಿಯಾಗಿ ಏನಿರ್ತವೆ ಅಂತ ವಿಧಾನದಲ್ಲಿ ಅದು ಸಕಾರಾತ್ಮಕ ಅಂತಾನೆ ಅನ್ಸುತ್ತೆ, ಸಹಜ ಅಂತಾನೆ ಅನ್ಸುತ್ತೆ ಆ ಮನುಷ್ಯರಿಗೆ. ಆದರೆ ಅದರ ಹಿಂದೆ ಪಿತೂರಿ ಅಡಗಿರುತ್ತೆ, ನಿಗೂಢವಾಗಿ ಅಡಗಿರುತ್ತೆ. ಯಾರು ಯಾವ್ಯಾವ ರೀತಿಯಾದಂತಹ ಇಲ್ಲಿ ಹೇಳಿರ್ತಕ್ಕಂಥ ಎರಡು ವಿಡಿಯೋದಲ್ಲಿ, ಆ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಎರಡು ವಿಡಿಯೋದ ಲಕ್ಷಣಗಳು ನಿಮಗೆ ಸಾಮ್ಯತೆಯನ್ನು ಹೊಂದುತ್ತೆ. ಬೇಕಾದರೆ ನಿಮ್ಮನ್ನು ನೀವು ಗಮನಿಸಿ. ಹೊಟ್ಟೆ ಕಿಚ್ಚಿನಿಂದ ಆ ರೀತಿಯಾಗಿ ಕಾರ್ಯವನ್ನು ಮಾಡಿದರೆ ನಿಮಗೆ ಮೊದಮೊದಲದು ಒಳ್ಳೆ ಕಾರ್ಯ ಅಂತ ಅನಿಸುತ್ತೆ. ಎಷ್ಟೆಷ್ಟು ಕಲ್ಯಾಣ ಮಂಟಪಗಳಿಗೆ ಹೋಗಿ ಎಷ್ಟೋ ಜನ ಪ್ರಜ್ಞೆ ತಪ್ಪಿ ಬುದ್ಧಿಮಾಂದ್ಯರಾಗಿ ಎಷ್ಟೆಷ್ಟು ಸಮಸ್ಯೆಗಳಾಗುತ್ತೆ. ಏಕೆಂದರೆ ಅಲ್ಲೂ ಏನೇನೋ ಘಟನೆಗಳು ನಡೆದಿರ್ತಾವೆ. ಏಕೆಂದರೆ ಹೋಗೋರೆಲ್ಲ ಏನೋ ಅವರು ಓನರ್ಗಳೇ ಆಗಿರೋದಿಲ್ಲ, ಮನೆಯಲ್ಲಿರೋರು ಹೊರಗಡೆಯಿಂದ ಬಂದವರು ಬೇಕಾದಷ್ಟು ಜನ ಬಂದು ಉಳಿತಾರೆ, ಬೇಕಾದಷ್ಟು ಜನ ಸಂಗ್ರಹ ಆಗ್ತಾನೆ ಇರ್ತಾರೆ, ಬೇಕಾದಷ್ಟು ಕಲುಷಿತ ಕಾರ್ಯಗಳು ನಡೀತಾನೆ ಇರ್ತಾರೆ, ಸಾವು ನೋವು ಆಗಿರ್ತವೆ, ಬೇಕಾದಷ್ಟು ಕುಡಿಯೋದು ಇತ್ಯಾದಿ ಏನೇನೋ ಆಗಿದೆ. ಅಂಥ ಜಾಗಗಳಲ್ಲಿ ಸಿಲುಕಿಸ್ತಕ್ಕಂಥದ್ದು.
ಈ ವಿಡಿಯೋದ ಉಳಿದಂಥ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ. ಅದಕ್ಕೆ ಮುಂಚೆ ಧೂಪದ ಪೌಡರ್ ಬಗ್ಗೆ ಮಾಹಿತಿ. ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಅದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡೋದು, ಈ ಕಾರಣವನ್ನು ಮಾಡೋದ್ರಿಂದ, ಈ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಮೈಗೆ ಹಚ್ಚತಕ್ಕಂಥ ಆಯಿಲ್ ಮತ್ತು ಪೌಡರ್ ಆಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳಿದ್ದರೆ ಮಾತನಾಡ್ಬೋದು ಮತ್ತು ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ ನಿಮ್ಮ ಆರ್ಡರ್ಸ್ ಏನಿದೆ ಅದನ್ನು ತರಿಸ್ಕೊಳ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದು. ಈ ವಿಷಯಕ್ಕೆ ಸಂಬಂಧಪಟ್ಟಂತ ಉಳಿದಂಥ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ.